ಬಸವ ಬಸವಂತ ಗೌತಮ್ ಒಂದೇ ಬಳ್ಳಿಯ ಹೂಗಳಂತೆ ನಗು ನಗುತ್ತಾ ಈ ಭೂಮಿ ಭೂಮಿ ಮೇಲೆ ಸುಸಂಸ್ಕೃತ ರೈತರ ಮಕ್ಕಳಾಗಿ ಬದುಕಿರುವೆನ್ನುವುದು ನನ್ನ ಆಸೆ.
ಆಗಲಿ ದಣಿಯರ, ನಿಮ್ಮ ನಿಮ್ಮ ಮಾತಿನಂತೆ ನಾವು ನಡೆದುಕೊಳ್ಳುತ್ತೇವೆ.
ಅಣ್ಣ, ಇಲ್ಲಿವರೆಗೆ ದುಷ್ಟರ ಗೆಳೆತನ ಮಾಡಿ ಬಂಗಾರದಂತ ಮನೆಗೆ ಕಪ್ಪು ಮಸಿ ಹಚ್ಚಿದೆ. ಇನ್ನು ಮುಂದೆ ನೀನು ಹೇಳ್ದ ಕೇಳ ನಿನ್ ನಿನ್ನ ಹೇ- ನೀ ಹೇಳ್ದ ಕೇಳುವಂತೆ ನಡೆಯುತ್ತೇನೆ ನಾನು.
ಧನ್ಯರ, ಅಣ್ಣ ತಮ್ಮಂದಿರನ್ನು ಒಂದುಗೂಡಿಸಿರಲ್ಲ, ಈ ನಿಮ್ಮ ಉಪಕಾರವನ್ನು ನಾವು ಯಾವತ್ತೂ ಮರೆಯುವುದು.
ತಂಗಿ ಗಿರಿಜಾ, ನನ್ನ ಜೀವನ ಈ ಭೂಮಿ ಮೇಲೆ ಇರುವ ತನಕ ಅನ್ಯಾಯ ಅಧರ್ಮ ನಡೆಯಬಾರದಂತು. ಸಿಂಧೂರ, ಏಳು ಏಳು ಹೊಳೆ ಸಾಲಿನಲ್ಲಿ ಧರ್ಮಪೀಠದ ಅಧಿಕಾರಿ ನೀನೇ ಅಪ್ಪ.
ಅಪ್ಪಾರ, ನಾನು ಈ ಊ ನಾನೊಬ್ಬ ಈ ಊರ ವಾಲಿಕಾರ ಅಷ್ಟೇ ಅಲ್ಲ, ಈ ಧರ್ಮದ ಮನೆಯ ಸೇವೆ ಮಾಡುವ ಸೇವಕ. ಬೇಡಪ್ಪ, ನನಗೆ ಅಷ್ಟೊಂದು ದೊಡ್ಡವರ ಗೌರವ ಸ್ಥಾನ.
ನಮ್ಮನ್ನೆಲ್ಲ ಒಂದುಗೂಡಿಸಿದ ಈ ಗ್ರಾಮ ದೇವತೆಗೆ ಕೈ ಮುಗಿದು ಮಂಗಳಾರತಿ ಮಾಡಿಬಿಡುತ್ತೇವೆ.